ಹತ್ತೊಂಬತ್ತು ವರ್ಷದ ವಿದ್ಯಾರ್ಥಿನಿಯ ಮೇಲೆ ಸಾಮೂಹಿಕ ಅತ್ಯಾಚಾರವೆಸಗಿರುವ ವಿಕಾಸ್ ಹಾಗೂ ಪ್ರಶಾಂತ್, ಚೇತನ್ ಈ ಮೂರು ಮಂದಿ ಅತ್ಯಾಚಾರ ಆರೋಪಿಗಳಿಗೆ ಕಾನೂನಿನ ಅಡಿಯಲ್ಲಿ ಅತ್ಯಂತ ಕಠಿಣ ಶಿಕ್ಷೆ ಆಗಬೇಕು ಅಂತ ಕಾಂಗ್ರೆಸ್ ಮಹಿಳಾ ಮುಖಂಡರಾದಂಥ ಶೈಲಜಾ ವೆಂಕಟೇಶ್ ರವರು ಆಗ್ರಹಿಸಿದ್ರು. ಪ್ರೀತಿಯ ಹೆಸರಿನಲ್ಲಿ ರಾಜಧಾನಿಯಲ್ಲಿ ಪದವಿ ವ್ಯಾಸಂಗ ಮಾಡ್ತಾ ಇದ್ದಂಥ ಹತ್ತೊಂಬತ್ತು ವರ್ಷದ ವಿದ್ಯಾರ್ಥಿನಿಯನ್ನ ಪುಸಲಾಯಿಸಿ ದೈಹಿಕ ಸಂಪರ್ಕವನ್ನ ಬೆಳೆಸಿರುವಂತಹ ವಿಕಾಸ್ ನಂತರ ಆಕೆಯ ಜೊತೆಗಿನ ದೈಹಿಕ ಸಂಪರ್ಕದ ವಿಡಿಯೋವನ್ನು ಚಿತ್ರೀಕರಿಸಿ ಬಹಿರಂಗಪಡಿಸುವುದಾಗಿ ಬ್ಲ್ಯಾಕ್ ಮೇಲ್ ಮಾಡಿ ತನ್ನಿಬ್ಬರ ಸ್ನೇಹಿತರೊಂದಿಗೆ ಒಂದು ಸಾಮೂಹಿಕವಾಗಿ ಅತ್ಯಾಚಾರವೆಸಗಿರುವುದು ಹೆಣ್ಣಿನ ಮೇಲೆ ಆದಂತಹ ಶೋಷಣೆಯಾಗಿದೆ. ಇದೀಗ ಈ ವಿಡಿಯೋಗಳು ವಾಟ್ಸಾಪ್ ಸೇರಿದಂತೆ ಮತ್ತಿತರೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದ್ದು, ಇದರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಮಾಗಡಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಯಾವುದೇ ಹೆಣ್ಣು ಮಕ್ಕಳಿಗೆ ಒಂದು ತರಹದ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದ್ರೆ ನಮ್ಮನ್ನ ಸಂಪರ್ಕಿಸಿದ್ರೆ ಅವರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಲಾಗುವುದು. ಈ ಒಂದು ರೀತಿಯ ಪ್ರಕರಣಗಳು ತಡೆಗಟ್ಟಲು ಮಹಿಳಾ ಮತ್ತು ಮಕ್ಕಳ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಕ್ಕ ರಕ್ಷಣೆ ಆ್ಯಪ್ ತೆರೆದಿದ್ದು, ಇದರ ಸದುಪಯೋಗವನ್ನ ಹೆಣ್ಣುಮಕ್ಕಳು ಪಡೆದುಕೊಳ್ಬೇಕು ಅಂತ ತಿಳಿಸಿದ್ರು. ಅತ್ಯಾಚಾರಕ್ಕೊಳಗಾಗಿರುವಂತಹ ಹೆಣ್ಣು ಮಗಳಿಗೆ ಮತ್ತು ಅವರ ಕುಟುಂಬದ ವರ್ಗದವರಿಗೆ ನಾನು ಮತ ನಾನು ಮತ್ತು ನನ್ನ ತಂಡ ಧೈರ್ಯವನ್ನ ಮತ್ತು ಸಾಂತ್ವನವನ್ನ ಹೇಳಲಾಗಿದೆ. ಇಂದಿನ ದಿನಮಾನಸದಲ್ಲಿ ಹೆಣ್ಣು ಮಕ್ಕಳು ಕೂಡ ಈ ಒಂದು ಪ್ರೇಮದ ಬಲೆಗೆ ಬೀಳಬಾರ್ದು. ಮೊದಲು ತಮ್ಮ ಕುಟುಂಬದ ಪರಿಸ್ಥಿತಿಯನ್ನ ಅರ್ಥೈಸಿಕೊಳ್ಳಬೇಕು. ಇಂದು ಅಪ್ರಾಪ್ತ ಮೇಲೆ ನಡೆದಂತಹ ಲೈಂಗಿಕ ದೌರ್ಜನ್ಯ, ಸಾಮೂಹಿಕ ಅತ್ಯಾಚಾರಗಳು ನಡೆಸಿದಂತಹ ಅವರು ಅಮಾನುಷವಾಗಿ ಬ ಬರ್ಬರವಾಗಿ ಕೊಲೆ ಮಾಡ್ತಾ ಇರುವುದು ಪ್ರತಿನಿತ್ಯ ನಾನು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇನೆ. ಇತ್ತೀಚೆಗೆ ಮಾಗಡಿಯಲ್ಲಿ ಸಾಮೂಹಿಕ ಅತ್ಯಾಚಾರ ನಡೆಸಿರುವಂತಹ ಅವರು ಮೂರು ಮೂರು ಸಂಗತಿಯಾಗಿದ್ದು, ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಿದ್ರು. ಅತ್ಯಾಚಾರಕ್ಕೊಳಗಾಗಿರುವಂತಹ ವಿದ್ಯಾರ್ಥಿನಿ ತನ್ನಲ್ಲಿನ ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಓದಿನ ಕಡೆಗೆ ಗಮನ ಹರಿಸುವ ಮೂಲಕ ತನ್ನ ಮುಂದಿನ ಭವಿಷ್ಯದ ಕಡೆಗೆ ಗಮನ ಹರಿಸಬೇಕು ಅಂತ ಶೈಲಜಾ ಅವರು ತಿಳಿಸಿದ್ರು. ಮಹಿಳಾ ಹೋರಾಟಗಾರರಾದಂತಹ ಲಕ್ಷ್ಮೀ ಜಯಲಕ್ಷ್ಮಿ ಮಂಜುನಾಥ್, ಲಕ್ಷ್ಮಮ್ಮ ಚಿಕ್ಕರೇವಣ್ಣ ಮತ್ತು ಚಿಕ್ಕರೇವಣ್ಣ, ಲಲಿತಾ, ಪದ್ಮಾ, ಜಯಮ್ಮ ಮತ್ತು ಲಕ್ಷ್ಮಮ್ಮ, ಗೀತಾ, ಜಯಲಕ್ಷ್ಮಮ್ಮ ಸೇರಿದಂತೆ ರತ್ನಮ್ಮ, ನರಸಮ್ಮ ಮತ್ತಿತರರು ಹಾಜರಿದ್ದರು.
ನಮಸ್ಕಾರ. ಈಗ ಒಂದು ಎರಡು ದಿನಗಳಿಂದ ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಾಮೂಹಿಕ ಅತ್ಯಾಚಾರದ ಬಗ್ಗೆ ಒಂದು ಘಟನೆ ನಡೆದಿದೆ. ನಿಜವಾಗ್ಲೂ ಇದೊಂದು ವಿಷಾದಕರವಾದಂಥ ಸಂಗತಿ. ಯಾಕೆ ಅಂತಂದ್ರೆ ಒಂದು ಹೆಣ್ಮಗು ಒಂದು ಗಂಡು ಮಗುನ ನಂಬಿ ಅವ್ರ ಹಿಂದೆ ಹೋಗಿರ್ತಂಥ ವಿಷಯಗಳು ತುಂಬಾ ಇದೆ. ಹೋಗಿದ್ದಾಳೆ. ಇಲ್ಲಿ ಇವಾಗ ನಮ್ಮ ತಾಲೂಕಿನ ನಮ್ಮ ಗಿರಿರಾಜ್ ಸರ್ ಅವರ ತಂಡ, ಪೊಲೀಸ್ ಇಲಾಖೆ ತಂಡ ಎಲ್ಲರೂ ಶ್ರಮಿಸಿ ಅದಕ್ಕೆ ಆ ಹುಡುಗಿಗೆ ಒಂದು ನ್ಯಾಯ ಕೊಡಿಸುವಂತ ಕೆಲಸನ ನಿನ್ನೆ ಮಾಡಿದ್ದಾರೆ. ಆ ಮೂವರು ಅಪರಾಧಿಗಳನ್ನ ಜೆ ಸಿ ಕಳಿಸ್ಕೊಟ್ಟಿದ್ದಾರೆ. ನಮಗೆ ಮಾಹಿತಿ ನಿನ್ನೆ ದೊರಕಿದ್ರಿಂದ ಇವತ್ತು ಬಂದು ಆ ಹುಡುಗಿನ ನಾನು ಭೇಟಿ ಮಾಡಿ ಆ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳಿ ಧೈರ್ಯ ತುಂಬಿ, ಯಾಕೆಂದ್ರೆ ಇವಾಗ ತುಂಬಾ ಎಲ್ಲಾ ಕಡೆನೂ ಕೂಡ ಹೆಣ್ಮಕ್ಳ ಬಗ್ಗೆ ಸಾಮೂಹಿಕ ಅತ್ಯಾಚಾರಗಳಾಗ್ತಾ ಇದೆ. ಮತ್ತೆ ಒಂಟಿ ಒಂಟಿಯಿಂದ ಕಾಲೇಜ್ಗಳಿಗೆ ಹೋಗಕ್ಕಾಗ್ತಾ ಇಲ್ಲ, ಸ್ಕೂಲ್ಗಳಿಗೆ ಹೋಗ್ತಾ ಇಲ್ಲ, ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರಗಳಾಗ್ತಿದೆ. ದಯಮಾಡಿ ನಾನೊಂದು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇದ್ರ ಬಗ್ಗೆ ಎಲ್ಲರೂ ಧ್ವನಿ ಎತ್ತಬೇಕು. ಎಲ್ಲೂ ಈ ತರ ಆಗ್ಬಾರ್ದು. ಯಾಕಂದ್ರೆ ನಮ್ಮನೆ ಹೆಣ್ಮಕ್ಳನ್ನ ಆ ಜಾಗದಲ್ಲಿ ಇಟ್ಟು ನಾವು ನೋಡ್ಬೇಕಾಗುತ್ತೆ. ತಪ್ಪು ಯಾರು ಮಾಡಿದ್ದಾರೆ ಅನ್ನೋದು ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ಆ, ಹೆಣ್ಮಗು ತಪ್ಪು ಮಾಡಿದ್ಯಾ, ಗಂಡ್ಮಗು ತಪ್ಪು ಮಾಡಿದ್ಯಾ, ಅದು ನಮಗ್ ಬೇಡ. ಹೆಣ್ಮಗುಗೆ ಅನ್ಯಾಯ ಆಗಿದೆ, ಅವಳು ನ್ಯಾಯ ಕೇಳಿದಾಳೆ, ಇಲ್ಲ ನನ್ಗೊಂದ್ ಜೀವನ ಕೊಡಿ ಅಂತ ನ್ಯಾಯ ಕೇಳಿದಾಳೆ. ಜೀವನ ಕೊಡಲ್ಲ ಅನ್ನೋ ಸಂದರ್ಭದಲ್ಲಿ ಅವಳು ಆ ಪೊಲೀಸ್ ಇಲಾಖೆ ಮೆಟ್ಲನ್ನ ಹತ್ತಿರ್ತಾಳೆ. ಹತ್ತಿ ಇವಾಗ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನ್ಯಾಯಾಂಗದ ಮೊರೆ ಹೋಗಿದ್ದಾಳೆ. ಆ ಒಂದು ಎಜುಕೇಶನ್ ಮಾಡುವಾಗ ಹೆಣ್ಮಕ್ಳುಗಳು ಹೇಗಿರ್ಬೇಕು ಅಂತಂದ್ರೆ ತಂದೆ ತಾಯಿಗಳಿಗೆ ಬಗ್ಗೆ ಬಗ್ಗೆ ಮೊದಲು ಯೋಚನೆ ಮಾಡ್ಬೇಕಾಗುತ್ತೆ. ನಾನು ಈ ಕಡೆ ಹೆಣ್ಮಕ್ಳು ಪರವಾಗಿ ಹೇಳ್ತಾ ಇಲ್ಲ, ಗಂಡ್ಮಕ್ಳು ಪರವಾಗಿ ಹೇಳ್ತಾ ಇಲ್ಲ, ಎಲ್ಲಾ ಮಕ್ಳುಗಳನ್ನು ಒಗ್ಗೂಡ್ಸ್ಕೊಂಡು ಹೇಳ್ತಾ ಇದ್ದೀನಿ. ತಂದೆ ತಾಯಿಗಳು ಒಂದು ಚಿಕ್ಕ ಮಗುನ ದೊಡ್ಡ ಮಗು ಮಾಡಿ ಬೆಳೆಸಿ ಅವ್ರಿಗೆ ಎಜುಕೇಶನ್ ಕೊಡ್ಸಕ್ಕೆ ಮುಸ್ರೆ ಮನೆ ಮಾಡಿ ಹೊಲದಲ್ಲಿ ಕೆಲಸ ಮಾಡಿ ಕೆಲಸಗಳನ್ನ ಮಾಡಿರ್ತಾರೆ. ದಯಮಾಡಿ ಎಲ್ಲಾ ಮಕ್ಳುಗಳಿಗೂ ಅಷ್ಟೇ, ಫಸ್ಟ್ ನಿಮ್ ತಂದೆ ತಾಯಿಗಳ ಬಗ್ಗೆ ಯೋಚನೆ ಮಾಡಿ. ಜೀವನ ಕೆಡ್ಸ್ಕೊಳ್ಳೋದು ಹತ್ತು ನಿಮಿಷದ ಕೆಲಸ, ಜೀವನ ಒಳ್ಳೇದ್ ಮಾಡ್ಕೊಳ್ಳೋದು ತುಂಬಾ ದೊಡ್ಡ ಮಟ್ಟದಲ್ಲಿರುತ್ತೆ, ತುಂಬಾ ಕಷ್ಟ ಇರುತ್ತೆ. ಈ ಪ್ರಕರಣ ಆಗಿರೋದು ನಿಜವಾಗ್ಲೂ ನಮ್ಮ ಮಾಗಡಿ ವಿಧಾನಸಭೆ ಕ್ಷೇತ್ರದಲ್ಲಿ ಆಗಿರೋದು ನಮ್ಗೆಲ್ಲ ಒಂಥರ ತಲೆ ತಗ್ಸೋಂಥ ಕೆಲಸ ಆಗಿದೆ. ಈಗ ನ್ಯಾಯಾಂಗ ಬಂಧನಕ್ಕೆ ಹೋಗಿದ್ದಾರೆ ಆ ಗಂಡ್ಮಕ್ಳುಗಳು. ಆ ಹೆಣ್ಮಗುಗೆ ನಾನು ಇವತ್ತು ಬಂದು ಮಾತಾಡಿ ಸಮಾಧಾನಕರ ಮಾತು ಹೇಳಿದ್ದೀನಿ. ಪಾಪ ಹುಡುಗಿ ಬಿ ಕಾಮ್ ಓದ್ತಾ ಇದೆ, ಎಜುಕೇಶನ್ ಮುಂದೆ ಒರ್ಸ್ಕೊಂಡು ಹೋಗು ಅಂತ ಹೇಳಿದೀನಿ. ಸಮಾಜದಲ್ಲಿ ಎಲ್ಲಾ ರೀತಿ ಎಲ್ಲಾ ರೀತಿ ಘಟನೆಗಳು ನಡೆಯುತ್ತೆ. ನಡೆ ನಡೆದಾಗ ನಾವು ಆತ್ಮವಿಶ್ವಾಸನ ಬಲಪಡಿಸ್ಕೋಬೇಕು. ಹೆಣ್ಮಕ್ಳುಗಳು ಆತ್ಮವಿಶ್ವಾಸನ ಬಲಪಡಿಸ್ಕೊಂಡು ನಾವು ತಪ್ಪು ಮಾಡಿದೀವೋ ಬಿಟ್ಟಿದೀವೋ ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ಲಿ, ತೊಂದರೆ ಇಲ್ಲ. ಆದರೆ ಈಗಿನ ಪರಿಸ್ಥಿತಿನಲ್ಲಿ ಅವರಿಗೆ ಆತ್ಮಸ್ಥೈರ್ಯ ತುಂಬಿ ಎಜುಕೇಶನ್ ಬಗ್ಗೆ ಗಮನ ಕೊಡು ಅಂತ ಹೇಳಿ ಅವರ ತಂದೆ ತಾಯಿಗಳಿಗೆ ಧೈರ್ಯವನ್ನ ತುಂಬಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹುಡುಗಿಗೆ ಹೆಚ್ಚಿನದಾಗಿ ವಿದ್ಯಾಭ್ಯಾಸ ಕೊಡುವಂತ ಕೆಲಸ ಮಾಡಿ, ಕುಗ್ಸೋಂಥ ಕೆಲಸ ಮಾಡಬೇಡಿ ಅಂತೇಳಿ ನಾನು ಬಂದು ಅವ್ರ ಫ್ಯಾಮಿಲಿನಲ್ಲಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದೀನಿ. ದಯಮಾಡಿ ನಾನೊಂದು ಸಮಾಜಕ್ಕೆ ಕಳಕಳಿ ಮನವಿ ಮಾಡ್ತೀನಿ. ತುಂಬಾ ಕಷ್ಟಪಟ್ಟು ಹೆಣ್ಮಕ್ಳುಗಳು ಮುಂದೆ ಬರ್ತಾ ಇರ್ತಾರೆ, ಎಲ್ಲೋ ಒಂದ್ ಕಡೆ ಬೆಳಿಬೇಕು ಅಂತ ಹೋಗ್ತಿರ್ತಾರೆ, ಎಲ್ಲೋ ಒಂದು ವಿದ್ಯಾಭ್ಯಾಸ ಮಾಡಿ ನಾವೊಂದು ದಡ ಮುಟ್ಬೇಕು ಅಂತ ಇರ್ತಾರೆ. ಆ ಹೆಣ್ಮಕ್ಳುಗಳಿಗೆ ಸಹಾಯ ಮಾಡಿ, ಕೆಟ್ಟ ದೃಷ್ಟಿ ನೋಡೋದನ್ನ ಫಸ್ಟ್ ಬಿಡಿ. ತೇಜೋವಧನೆ ಮಾಡೋದು, ಅವ್ರ ಬಗ್ಗೆ ವಿಡಿಯೋಗಳು ಮಾಡಿಸುವಂಥದ್ದು, ರೆಕಾರ್ಡ್ಗಳು ಮಾಡಿಸುವಂಥದ್ದು, ಬಿಡೋ ಅಂಥದ್ದು ನಿಮ್ಗಳಿಗೆ ಖುಷಿಯಾಗಿರುತ್ತೆ ಅದು. ಆದ್ರೆ ಆ ಹೆಣ್ಮಕ್ಳು ಮನಸ್ಥಿತಿ ಮೇಲೆ ಕೆಟ್ಟ ಪರಿಣಾಮ ಬೀಳುತ್ತೆ. ಈ ವಿಚಾರವಾಗಿ ಯಾವುದೇ ವ್ಯಕ್ತಿಗಳಾಗಿರ್ಲಿ ಆ ವಿಡಿಯೋಗಳನ್ನ ಹರಿಬಿಟ್ಟಲ್ಲಿ ನಾನು ಪೊಲೀಸ್ ಇಲಾಖೆಯಲ್ಲಿ ನಾನು ಕೇಳ್ಕೊತಾ ಇದ್ದೀನಿ, ದಯಮಾಡಿ ಆ ಯಾರಾದ್ರೂ ಒಬ್ರು ಮೊಬೈಲಿಂದ ಇನ್ನೊಬ್ರುಗಳಿಗೆ ಆ ವಿಡಿಯೋಗಳೇನಾದ್ರೂ ಹೋಗೋದಾದ್ರೆ ದಯಮಾಡಿ ಅವ್ರ ಅವ್ರ ವಿರುದ್ಧ ಕಾನೂನು ಕ್ರಮವನ್ನ ತಗೊಳ್ಬೇಕು. ಯಾಕಂದ್ರೆ ಮಾಡಿರೋ ತಪ್ಪುಗಳು ಮಕ್ಳುಗಳು ಎಷ್ಟು ತಪ್ಪು ಮಾಡಿರ್ತಾರೋ ತಂದೆ ತಾಯಿಗಳ ಮೇಲೆ ಪರಿಣಾಮ ಬೀಳುತ್ತೆ. ಯಾವ ತಂದೆ ತಾಯಿನೂ ತಲೆ ಎತ್ಕೊಂಡು ಓಡಾಡೋಂಥ ಕೆಲಸಗಳು ಆಗಿರಲ್ಲ, ಅವ್ರಿಗೂ ನೋವಾಗುತ್ತೆ, ಇವ್ರಿಗೂ ನೋವಾಗುತ್ತೆ. ದಯಮಾಡಿ ಆ ವಿಡಿಯೋಗಳು ಯಾರೇ ಬಿಟ್ಟಂತ ಸಂದರ್ಭದಲ್ಲಿ ಅವ್ರ ವಿರುದ್ಧ ಕಾನೂನು ಕ್ರಮ ತಗೊಳ್ಬೇಕು.
ನಮ್ಮ ಪೊಲೀಸ್ ಇಲಾಖೆ ಮುಂದಿನ ದಿನಗಳಲ್ಲಿ ಯಾವ ಭಾಗದಲ್ಲೂ ಕೂಡ ಈ ತರ ಹೆಣ್ಮಕ್ಳುಗಳಿಗೆ ಆಗೋದಲ್ಲೇ ಇರೋ ತರ ಒಂದು ಇವಾಗ ಏನಂತಂದ್ರೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆ ಇದು ಮಾಡಿದ್ದಾರೆ, ಅಂದ್ರೆ ಹೆಣ್ಮಕ್ಳು ಪರವಾಗಿ ಆ ಅಕ್ಕ ಪಡೆ ಅಂತ ಮಾಡಿದ್ದಾರೆ. ಆ ಅಕ್ಕ ಪಡೆನ ಬಳಸ್ಕೊಳ್ಳಿ. ನಿಮ್ಗೆ ಹೆಣ್ಮಕ್ಳಿಗೆ ಏನಾನ ಸಹಾಯ ಆಗ್ಬೇಕಾ, ಅಕ್ಕ ಪಡೆ ಅನ್ನೋದನ್ನ ಬಳಸ್ಕೊಳ್ಳಿ. ನೀವೆಲ್ಲೇ ಇದ್ರು ಎಷ್ಟೇ ದೂರದಲ್ಲಿದ್ರು ಅಕ್ಕ ಪಡೆ ಅನ್ನೋ ಒಂದು ಇದನ್ನ ಸಂಘಟನೆ ಅಲ್ಲಿ ಬಂದು ನಿಂತಿರುತ್ತೆ, ನಿಮಗೆ ಸಹಾಯ ಆಗುತ್ತೆ. ಆದಷ್ಟು ಬೇಗ ನಮ್ಮ ಶಾಸಕರು ನಮ್ಮ ಮನವಿ ಮಾಡ್ಕೊಂಡು ನಮ್ಮ ಪೊಲೀಸ್ ಇಲಾಖೆಗಳು ಕೂಡ ಅಕ್ಕ ಪಡೆ ಅನ್ನೋದನ್ನ ಒಂದು ತಗೊಂಡ್ ಬನ್ನಿ ಅಂತ ನಾನು ಮನವಿ ಮಾಡ್ತೀನಿ. ಆಮೇಲೆ ಧೈರ್ಯವಾಗಿರಿ, ತಪ್ಪು ಮಾಡುವಾಗ ಆಲೋಚನೆಗಳನ್ನ ಮಾಡಿ. ತಪ್ಪು ಒಂದು ಸೆಕೆಂಡ್ ಅಲ್ಲಿ ನೀವು ಮಾಡೋ ತಪ್ಪು ನಿಮ್ಮ ತಂದೆ ತಾಯಿಗಳ ಮೇಲೆ, ನಿಮ್ಮ ಅಕ್ಕ ತಂಗಿಗಳ ಮೇಲೆ, ಅಣ್ಣ ತಮ್ಮದ್ರ ಮೇಲೆ ಪರಿಣಾಮ ಬೀರುತ್ತೆ. ಮುಂದಿನ ದಿನಗಳಲ್ಲಿ ಅದು ಆಗೋದು ಬೇಡ.
ಅತ್ಯಾಚಾರಗಳಿಗೆ ಏನ್ ಶಿಕ್ಷೆ ಆಗ್ಬೇಕು ಅಂತ ಒತ್ತಾಯ ಮಾಡ್ತಾರೆ?
ಇರಿ ಇರಿ, ಒಂದು ಈ ಈ ಘಟನೆಗೆ ಆತ ಪ್ರಮುಖ ಆರೋಪಿ ಏನಿದೆ ಅವನೇ ಒಂದು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾನೆ, ಈ ಒಂದು ಹೆಣ್ಮಗುನೇ ಅಲ್ಲ, ಇನ್ನೂ ಸುಮಾರು ಹೆಣ್ಮಕ್ಳು ನಾವು ಈ ಥರ ಮಾಡಿದ್ದೀವಿ ಅಂತೇಳಿ ಅವನೇ ತನ್ನ ಸ್ನೇಹಿತರೊಂದಿಗೆ ಲೆಕ್ಚರಿಂಗ್ ಕೊಟ್ಟ. ಅದ್ರ ಬಗ್ಗೆ
ಅದು ವಿಡಿಯೋ ವೈರಲ್ ಆಗಿದೆಯಾ? ಅವನಾಗ ಅವನು ಹೇಳಿಕೆ ಕೊಟ್ಟಿರೋಂಥ ವಿಡಿಯೋಗಳು ವೈರಲ್ ಆಗಿದೆ.
ಸುಮಾರು ಕನಿಷ್ಠ ಹತ್ತರಿಂದ ಹನ್ನೆರಡು ಜನ ಹೆಣ್ಣು ಹನ್ನೆರಡು ಜನ ಹೆಣ್ಣು.
ಹತ್ತರಿಂದ ಹನ್ನೆರಡು ಜನ ಹೆಣ್ಮಕ್ಳು, ತಪ್ಪಲ್ವಾ ಅದು? ಅದು ಅವರೇ ವೈಯಕ್ತಿಕ ವಿಚಾರಗಳನ್ನ ಅವನೇ ಹರಿಬಿಟ್ಟು ಕೆಲವೊಂದ್ರ ಜೊತೆ ಹೇಳ್ಕೊಂಡಾಗ ಇದ್ರ ಪರವಾಗಿ ನಾವ್ ಏನು ಮಾತಾಡಕ್ಕಾಗಲ್ಲ. ಈಗೇನು ನ್ಯಾಯ ಏನ್ ನಡೀದೆ, ಎವಿಡೆನ್ಸ್ ಏನ್ ಸಿಗುತ್ತೆ ಅದ್ರ ಪ್ರಕಾರ ಆ ಹೆಣ್ಮಗುಗ್ ನ್ಯಾಯ ಕೊಡಿಸ್ಬೇಕು, ಅದೊಂದು ನನ್ನ ಉದ್ದೇಶ. ಇನ್ನೊಂದ್ ಏನಂತಂದ್ರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಈ ತರ ಹೆಣ್ಮಕ್ಳಿಗೆ ಎಲ್ಲೂ ಆಗ್ಬಾರ್ದು, ಅಷ್ಟು ಒಂದು ಸಿಸ್ಟಮ್ಯಾಟಿಕ್ ಆಗಿ ನಮ್ಮ ಪೊಲೀಸ್ ಇಲಾಖೆ ಆಚೆ ಬರಬೇಕು. ಆ ಗೈಡೆನ್ಸ್ ನ ಕೊಡ್ಬೇಕು ಹೆಣ್ಮಕ್ಳುಗಳಿಗೆ, ಗಂಡ್ ಮಕ್ಳಿಗೂ ಅಷ್ಟೇ ಆ ಗೈಡೆನ್ಸ್ ನ ಕೊಡ್ಬೇಕು. ನೆಕ್ಸ್ಟ್ ಜೀವನದಲ್ಲಿ ಯಾವ ಒಂದು ಗಂಡು ಒಂದು ಹೆಣ್ಣು ಬಗ್ಗೆ ತೇಜೋವಧೆ ಮಾಡೋದು, ವಿಡಿಯೋ ಮಾಡ್ಕೊಳ್ಳೋದು, ಅದನ್ನ ಹರಿಬಿಡೋದು, ಅವ್ನು ಎಷ್ಟೇ ಇನ್ಫ್ಲೂಯೆನ್ಸ್ ಆಗಿರ್ಬೋದು, ಎಷ್ಟೇ ಶ್ರೀಮಂತ ಆಗಿರ್ಬೋದು, ನಮ್ಗೆ ಅದು ಬೇಡ. ಅವ್ರ ವೈಯಕ್ತಿಕ ವಿಚಾರಗಳವೆಲ್ಲ. ಆದ್ರೆ ಹೆಣ್ಮಕ್ಳು ಅವರು ತಪ್ಪು ಮಾಡಿದ್ರು ಅವ್ರಿಗೂ ಶಿಕ್ಷೆ ಆಗ್ಲಿ, ಇವ್ರು ತಪ್ಪು ಮಾಡಿದ್ರು ಇವ್ರಿಗೆ ಶಿಕ್ಷೆ ಆಗ್ಲಿ. ಆದ್ರೆ ಹೆಣ್ಮಕ್ಳು ಸ್ವಲ್ಪ ಮಾನಸಿಕ ಸ್ಥಿತಿನ ಧೈರ್ಯ ಗುಟ್ಟಿಸ್ಕೊಳ್ಬೇಕು. ಕೆಟ್ಟದ್ದನ್ನ ಮಾಡುವಾಗ ನಾವ್ ಎಲ್ಲಿದ್ದೀವಿ, ನಾವ್ ಯಾರ ಮಕ್ಕಳು, ನಾವ್ ಹೇಗ್ ಬಾಳ್ಬೇಕು ಜೀವನದಲ್ಲಿ, ನಮ್ಗೆ ಎಜುಕೇಶನ್ ಜೀವನ ಎಷ್ಟು ಮುಖ್ಯ ಆಗುತ್ತೆ. ಈಗ ಬಿ ಕಾಮ್ ನಾನು ಹೋಗ್ತಾ ಇದ್ದೀನಿ, ನಾಳೆ ನೀನ್ ಏನಾದ್ರೂ ದೊಡ್ಡ ಲೆವೆಲ್ ಹೋಗ್ಬೋದಾಗಿತ್ತು. ಈಗ ಆ ಒಂದ್ ಈ ಒಂದು ಮನಸ್ಥಿತಿ ನಿಂಗೆ ವಿದ್ಯಾಭ್ಯಾಸನೇ ಕುಂಠಿತಗೊಳಿಸುತ್ತೆ. ಅದಕ್ಕೆ ಆಗ್ದಂಗೆ ದಯಮಾಡಿ ಎಲ್ಲಾ ಹೆಣ್ಮಕ್ಳುಗಳನ್ನ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಚೆನ್ನಾಗಿ ಓದಿ, ಒಳ್ಳೆ ಹೆಸರು ಮಾಡಿ, ನಿಮ್ಮಿಂದ ನಾಲ್ಕು ಜನಕ್ಕೆ ಸಹಾಯ ಆಗುವಂತ ಕೆಲಸಗಳನ್ನ ಸೊಸೈಟಿನಲ್ಲಿ ಮಾಡಿ, ಧೈರ್ಯ ತಂದ್ಕೊಳ್ಳಿ. ನಿಮ್ಗೆ ಯಾರಾದ್ರೂ ಆ ಥರ ಏನಾದ್ರೂ ತೊಂದರೆ ಕೊಡೋರಿದ್ರೆ ದಯಮಾಡಿ ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಹೆಣ್ಮಕ್ಳಾಗಿರ್ಬೋದು, ಆ ಥರ ಯಾರಾದ್ರೂ ತೊಂದರೆ ಕೊಡ್ತಾ ಇದ್ದಾರೆ, ಆ ಥರ ಯಾರಾದ್ರೂ ನಿಮಗೆ ಕೆಟ್ಟದಾಗಿ ಬಳಸ್ಕೊಂತಾ ಇದ್ದಾರೆ, ಆ ಥರ ಯಾರಾದ್ರೂ ನಿಮಗೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅನ್ನೋರು ದಯವಿಟ್ಟು ನನ್ನನ್ನ ಒಂದ್ ಭೇಟಿ ಮಾಡಿ. ನಮ್ ಕಡೆಯಿಂದ ಏನ್ ಸಹಾಯ ಬೇಕೋ ಹೆಣ್ಮಕ್ಳು ಪರವಾಗಿ ನಿಂತು ನಾವೆಲ್ಲರೂ ಸೇರಿ ಆ ಹೆಣ್ಮಕ್ಳು ಏನಮ್ಮ ಎಲ್ಲಾರು ಸೇರಿ ಎಲ್ಲಾರು ಸೇರಿ ಆ ಹೆಣ್ಮಕ್ಳು ಪರ ನಿಂತ್ಕೊಂಡು ನಾನ್ ಕೆಲಸ ಮಾಡ್ತೀನಿ. ಇನ್ ಮುಂದಕ್ಕೆ ಈ ತರ ಆಗ್ಬಾರ್ದು.
ಅತ್ಯಾಚಾರಗಳಿಗೆ ಏನ ಏನ್ ಏನ್ ಶಿಕ್ಷೆ ಆಗ್ಬೇಕು?
ಅತ್ಯಾಚಾರ ಮಾಡಿರೋರು ಇನ್ನು ಮುಂದಿನ ಜೀವನದಲ್ಲಿ ಆ ಹೆಣ್ಮಕ್ಳನ್ನು ತಲೆ ಎತ್ತದಂಗೆ ನೋಡೋ ಥರ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಅದು ತಪ್ಪು.
ನೀವು ಅವ್ರ ಕಂಪ್ಲೇಂಟ್ ಓದಿರಲಿಲ್ಲ.